Hi friends, welcome back to my channel. ಇವತ್ತಿನ ರೆಸಿಪಿ ರವೆ ಇಡ್ಲಿ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈ ರೆಸಿಪಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ತುಂಬ ರುಚಿಯಾಗಿರುತ್ತೆ, ಹೋಟೆಲ್ ತಿನ್ನೋ ಥರನೇ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ನಾನಿಲ್ಲಿ 1 kg ಆಗಷ್ಟು ಇಡ್ಲಿ ರವೆನ ತೊಗೊಂಡಿದ್ದೀನಿ. ಇದು ಅಂಗಡಿಗಳಲ್ಲಿ ಸಿಗುತ್ತೆ ನಿಮಗೆ. ಇಡ್ಲಿ ರವೆ ಕೊಡಿ ಅಂದರೆ ಕೊಡ್ತಾರೆ. ನಾನು 1 kg idli ರವೆನ ತೊಗೊಂಡಿದ್ದೀನಿ. ನಂತರ ಒಂದು 4ರಿಂದ 5 ಅವರು ಉದ್ದಿನಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಅಳತೆಯಲ್ಲಿ ತೊಗೊಂಡಿದ್ದೆ. ಆ ಗ್ಲಾಸಲ್ಲಿ 1.5 ಗ್ಲಾಸ್ ಆಗಷ್ಟು ನಾವು ಉದ್ದಿನಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಈ ಗ್ಲಾಸಲ್ಲೇ ನೆನೆಸಿಟ್ಟಿರೋ ಉದ್ದಿನಬೇಳೆ ಚೆನ್ನಾಗಿ ನೆಂದಿತ್ತು. ನಾನು 4ರಿಂದ 5 ಅವರ್ ನೆನೆಸಿರೋದು. ನಂತರ ಒಂದು ಪಾತ್ರೆಗೆ ನಾನು ರವೆನ ಅಳತೆ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ 4ರಿಂದ 4.5 ಗ್ಲಾಸ್ ಆಗಷ್ಟು ರವೆ ಇಡ್ಲಿ ಸಿಗುತ್ತೆ, ನಮ್ಮ ರವೆ ಸಿಗುತ್ತೆ. ಅದನ್ನು ಅಳತೆ ಮಾಡಿ ಸೇರಿಸ್ಕೊಂಡೆ. ನಾನು ಇದರಲ್ಲಿ 1.5 ಗ್ಲಾಸ್ ಆಗಷ್ಟು ಉದ್ದಿನಬೇಳೆ ಸೇರಿಸಿದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಕಡಿಮೆ ಆದರೂ ನಡೆಯುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು, ರವೆನ ನೆನೆಸಂಗಿಲ್ಲ, ಚೆನ್ನಾಗಿ ಒಂದು 2-3 ಸಲ ತೊಳೆದ್ಬಿಟ್ಟು ಈ ಥರ ನೀರನ್ನೆಲ್ಲ ಹಿಂಡಿ ಇನ್ನೊಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಯಾವುದೇ ರೀತಿ ನೆನೆಸೋಂಗಿಲ್ಲ ರವೆನ, ಬರೀ ಚೆನ್ನಾಗಿ ತೊಳ್ಕೊಬೇಕು. ಮೇಲೆ ತಿಳಿಯೆಲ್ಲ ಬಂದಿರುತ್ತೆ, ಅದನ್ನೆಲ್ಲ ಚೆಲ್ಬಿಟ್ಟು ಈ ಥರ ಹಿಂಡಿ ಹಿಂಡಿ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಉದ್ದಿನಬೇಳೆ ಏನು ನೆನೆಸಿಟ್ಕೊಂಡಿದ್ವಿ ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಯಾವುದೇ ರೀತಿ ತರ್ತರಿಯಾಗಿ ಮಾಡಿಬಿಡಿ, ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡ್ತಾ ಇರ್ಬೋದು, ತುಂಬ ನುಣ್ಣಗೆ ಪೇಸ್ಟ್ ಆಗಿದೆ ಉದ್ದಿನಬೇಳೆ, ಬಬಲ್ಸ್ ಎಲ್ಲ ಬಂದಿದೆ. ಈ ಥರ ಬಂದರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ನೈಸಿಗೆ ಪೇಸ್ಟ್ ಆಗಿದೆ. ಇದಿಷ್ಟೇ, ಇದಿಷ್ಟು. ಹಾಗೆ ರವೆಗೆ ನಾವು ಹಿಂಡಿ ಇಟ್ಕೊಂಡಿದ್ವಲ್ಲ ಒಂದು ಪಾತ್ರೆಗೆ, ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಹೊಂದ್ಕೊಳ್ಳೋ ಹಾಗೆ. ರವೆ ನೀರು ಯಾವುದೇ ಕಾರಣಕ್ಕೂ ಸೇರ್ಸೋಕೆ ಹೋಗ್ಬೇಡಿ. ನಾವು ಉದ್ದಿನಬೇಳೆ ರುಬ್ಬಿರೋದೇ ಸರಿ ಹೋಗುತ್ತೆ ಇದಕ್ಕೆ. ನೀರು ಯಾವುದೇ ಕಾರಣಕ್ಕೂ ಸೇರಿಸ್ಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೆ ಇಡ್ಲಿ ಅದೇ ಅಂದರೆ ರವೆ ಇಡ್ಲಿ ಅದಕ್ಕೆ ಬರುತ್ತೆ. ಇವಾಗ ಇದನ್ನು ಪರ್ಮನೆಂಟ್ ಆಗೋಕೆ ಬಿಡಬೇಕು. ಒಂದು ನಾವು ನೈಟು ಒಂದು 7 ಗಂಟೆ 8 ಗಂಟೆಗೆ ರುಬ್ಬಿದ್ರೆ ನಾವು ಬೆಳಗ್ಗೆ ನಾವು ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ ಹಿಟ್ಟು. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹುಳಿನೂ ಕೂಡ ಬಂದಿರುತ್ತೆ. ಯಾವುದೇ ರೀತಿ ಉಪ್ಪು ಸೋಡಾ ಏನೂ ಸೇರಿಸಿಲ್ಲ ನಾನು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಚೆನ್ನಾಗಿ ಒಂದೇ ಒಂದು ಸಲ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಸೋಡಾ ಯಾವುದೇ ಕಾರಣಕ್ಕೂ ಸೇರಿಸಿಲ್ಲ. ಹಾಗೂ ಆದರೂ ಕೂಡ ತುಂಬ ರುಚಿಯಾಗಿ ಬಂದಿತ್ತು. ಇವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಪಾತ್ರೆನ ರೆಡಿ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಪಾತ್ರೆಗೆ ಫಸ್ಟು ನಾನು ನೀರನ್ನ ಕಾಯಕ್ಕೆ ಇಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇಡ್ಲಿ ಪಾತ್ರೆ ಒಳಗಡೆ ಸ್ವಲ್ಪ ನೀರನ್ನ ಹಾಕಿ ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಟ್ಟು ನಂತರ ಇಡ್ಲಿ ಪ್ಲೇಟ್ಸ್ಗಳಿಗೆ ನಾನು ಈ ಥರ ಬಟ್ಟೆನ ಉಪಯೋಗಿಸ್ತಾ ಇದ್ದೀನಿ. ಪ್ಲೇಟ್ಸು ಗಲೀಜಾಗಲ್ಲ, ಈಸಿಯಾಗಿ ವಾಶ್ ಮಾಡ್ಬೋದು. ಹಾಗೆಯೇ ಚೆನ್ನಾಗಿ ಬರುತ್ತೆ ಇಡ್ಲಿ, ಬೇಗ ಇದರಿಂದ ಬಟ್ಟೆಯಿಂದ ಕ್ಲೀನಾಗಿ ಎಬ್ಬೋದು. ಹಾಗಾಗಿ ನಾನು ಇದನ್ನೇ ಉಪಯೋಗಿಸ್ತಾ ಇದ್ದೀನಿ. ಇವಾಗ ಒಂದೊಂದು ಸೌಟಾಗಷ್ಟು ನಾನು ಇಡ್ಲಿ ಪ್ಲೇಟ್ಸ್ಗೆಲ್ಲನೂ ಕೂಡ ರವೆ ಏನು ಮಿಶ್ರಣ ಇತ್ತು ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡ್ಬೋದು ಇವಾಗ ಎಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಮಗೆ ಇಡ್ಲಿಗೆ ನೀರು ಇಟ್ಟಿದ್ವಲ್ಲ, ತುಂಬ ಚೆನ್ನಾಗಿ ಕುದೀತಾ ಇತ್ತು. ಆವಾಗ ಕುದೀತಾ ಇರುವಾಗೆ ನಾವು ಇಡ್ಲಿನ ಇಡಬೇಕಾಗತ್ತೆ. ನಂತರ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಇಡ್ಲಿ ಪ್ಲೇಟ್ಸ್ ಎಲ್ಲನೂ ಇಟ್ಟು ನಾನು 10 ನಿಮಿಷ ಬೇಯಿಸ್ಕೊತೀನಿ.
10 ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ 10 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ತೀರಾ ಲೋನು ಮಾಡಬೇಡಿ, ತೀರಾ ಹೈ ಮಾಡಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊತೀನಿ. ಇವಾಗ ನೋಡ್ಬೋದು, ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಒಂದು ಸ್ಪೂನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಅಂಟು ಕೇಕೆಲ್ಲ ನಾವು ಇದು ಮಾಡ್ತೀವಲ್ಲ, ಅದೇ ಥರ ನೋಡಿದ್ರೆ ಅಂಟಬಾರ್ದು. ಇವಾಗ ಇಡ್ಲಿ ಚೆನ್ನಾಗಿ ಬೆಂದಿದೆ, ಕೈಗೂ ಕೂಡ ಅಂಟ್ತಾ ಇಲ್ಲ, ನೋಡ್ಬೋದು. ಇವಾಗ ಇದನ್ನು ಎತ್ತಿಟ್ಕೊಂಡು ಸ್ವಲ್ಪ ಸ್ವಲ್ಪ ಹೊತ್ತು ಒಂದು ನಿಮಿಷ ಆಗಷ್ಟು ಈಚೆ ಇಟ್ಟು ನಂತರ ಇದಕ್ಕೆ ಸ್ವಲ್ಪ ತಣ್ಣೀರನ್ನ ಚುಮ್ಮಿಸ್ತಾ ಇದ್ದೀನಿ. ತಣ್ಣೀರು ಚುಮ್ಮಿಸಿ ಈ ಥರ ಬಟ್ಟೆಯಿಂದ ಹಿಂಗೆ ಎತ್ತಿದ್ರೆ ಆರಾಮಾಗಿ ಈಸಿಯಾಗಿ ಬಂದುಬಿಡುತ್ತೆ. ನಮಗೆ ಯಾವುದೇ ರೀತಿ ರಿಸ್ಕು ಆಗೋಲ್ಲ. ಹಿಂಗೆ ಬಟ್ಟೆ ಹಿಂಗೆ ಒದ್ರು ಬಿಟ್ರೆ ಅದೆಲ್ಲ ಬಿದ್ದೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಫ್ಲಪ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇಡ್ಲಿ ಮಾಡೋಕ್ಕೆ ಬರಲ್ಲ ಅಂದವರು ಈ ಥರ ಇಡ್ಲಿ ರವೆ ತೊಗೊಂಬಂದ್ಬಿಟ್ಟು ಮಾಡಿದ್ರೆ ಯಾರು ಬೇಕಾದರೂ ಇಡ್ಲಿನ ಈಸಿಯಾಗಿ ಹೋಟ್ಲಲ್ಲಿರೋ ಥರನೇ ಮಾಡ್ಬೋದು. ರುಚಿಯಾಗಿರುತ್ತೆ. ಇದಕ್ಕೆ ಇಡ್ಲಿ ಸಾಂಬಾರು ಕೂಡ ತುಂಬ ರುಚಿಯಾಗಿರುತ್ತೆ. ಹಾಗೆ ಚಟ್ನಿಲೂ ಕೂಡ ಸರ್ವ್ ಮಾಡ್ಕೋಬೋದು. ಅದೇ ರೀತಿ ನಾನೆಲ್ಲನೂ ಕೂಡ ಹೆಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸರ್ವ್ ಕೂಡ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಇಡ್ಲಿ, ಚಟ್ನಿ, ಸಾಂಬಾರು ರೆಸಿಪಿ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಈ ವಿಡಿಯೋ ನೋಡಿದ್ದಕ್ಕೆ.